ಹಾಯ್, ಹಲೋ, ನಮಸ್ಕಾರ friends, welcome back to TECHNO-KANNADA YouTube channel. ನಾನು ಸುನಿಲ್. ಇವತ್ತಿನ ವಿಡಿಯೋದಲ್ಲಿ ಶಕ್ತಿ ಯೋಜನೆಯ ಕುರಿತಾದ ಮಹಿಳೆಯರ ಉಚಿತ ಬಸ್ ಯೋಜನೆ ಏನಿದೆ ಅದರ ಕುರಿತಾಗಿ ಸರ್ಕಾರ ಮೂರು ಕಂಡೀಷನ್ಗಳನ್ನ ಇಟ್ಟಿದೆ. ಇದರ ಬಗ್ಗೆ ಶ್ರೀ ರಾಮಲಿಂಗ ರೆಡ್ಡಿ ಅವರೇ ತಿಳಿಸಿರುವಂಥದ್ದು. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ಏನೆಲ್ಲ ಕಂಡೀಷನ್ ಇಟ್ಟಿದ್ದಾರೆ, ಒಂದು ವೇಳೆ ಈ ಮೂರು ಕಂಡೀಷನ್ಗಳನ್ನ ಫಾಲೋ ಮಾಡಿಲ್ಲ ಅಂತಾದರೆ, ಪಾಲಿಸಿಲ್ಲ ಅಂತಾದರೆ ಮಹಿಳೆಯರು ಉಚಿತ ಬಸ್ ಯೋಜ ಬಸ್ ಸೇವೆ ಏನಿದೆ ಅದನ್ನು ಪಡ್ಕೊಳ್ಳೋಕ್ಕಾಗೋದಿಲ್ವಾ, ಏನೆಲ್ಲ ಆ ಮೂರು ಕಂಡೀಷನ್ಗಳನ್ನು ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಶಕ್ತಿ ಯೋಜನೆಯಿಂದ ಮಹಿಳೆಯರು ತುಂಬಾನೇ ಲಾಭ ಪಡ್ಕೊಳ್ತಾ ಇದ್ರು. ಸೊ ಈ ಆ ಲಾಭವನ್ನು ಈಗ ಕಂಟಿನ್ಯೂಸ್ ಆಗಿ ಪಡ್ಕೊಳ್ಬೇಕು ಅಂತಾದರೆ ಸರ್ಕಾರ ಈಗ ಮೂರು ಕಂಡೀಷನ್ಗಳನ್ನ ಇಟ್ಟಿದೆ. ಆ ಆ ಮೂರು ಕಂಡೀಷನ್ಗಳು ಏನಪ್ಪಾ ಅಂತಂದ್ರೆ, ಅದರಲ್ಲಿ ಮೊದಲನೇ ಕಂಡೀಷನ್ ಬಂದು, ನೀವು ಉಚಿತವಾಗಿ ಪ್ರಯಾಣ ಮಾಡಬೇಕು ಅಂತ ಆದರೆ, ಅಂದರೆ ಮಹಿಳೆಯರು ಈ ಉಚಿತ ಸೇವೆ, ಶಕ್ತಿ ಯೋಜನೆ ಉಚಿತ ಬಸ್ ಸೇವೆ ಏನಿದೆ ಅದರ ಲಾಭವನ್ನು ಪಡಿಬೇಕು ಅಂತಾದರೆ ನೀವು ನಿಮ್ಮ ಲಗೇಜ್ಗಳಿಗೆ ಟಿಕೆಟ್ ಮಾಡಿಸ್ಬೇಕಾಗುತ್ತೆ. ಇನ್ಮುಂದೆ ಮಹಿಳೆಯರಿಗೆ ಟಿಕೆಟ್ ಇಲ್ಲ, ಆದರೆ ಲಗೇಜ್ಗೆ ಅವರು ಅವ್ರು ತೆಗೆದುಕೊಂಡು ಹೋಗುವ ಲಗೇಜ್ಗೆ ಟಿಕೆಟ್ ಮಾಡಿಸ್ಬೇಕಾಗುತ್ತೆ. ನಾರ್ಮಲ್ ಆಗಿ ಎಲ್ಲ ಬಸ್ಗಳಲ್ಲಿ ದೊಡ್ಡ ದೊಡ್ಡ ಲಗೇಜ್ ಇದ್ದರೆ ಆ ಪ್ರಯಾಣ ಮಾಡುವ ಪ್ರಯಾಣಿಕರ ಜೊತೆಗೆ ಆ ಲಗೇಜ್ ಚಾರ್ಜ್ ಕೂಡ ಅವ್ರು ತಗೊಳ್ತಾರೆ, ಅಂದರೆ ಅದಕ್ಕೂ ಕೂಡ ಟಿಕೆಟ್ ಹರಿತಾರೆ. ಸೊ ಹಾಗೇನೆ ಈಗ ಹೇಗೂ ಮಹಿಳೆಯರಿಗೂ ಉಚಿತ ಪ್ರಯಾಣ ಇರೋದ್ರಿಂದ ಸೊ ಅವ್ರು ತೆಗೆದುಕೊಂಡು ಹೋಗುವ ಲಗೇಜ್ಗೆ ಆ ತೂಕದ ಅನ್ವಯ ಆ ಲಗೇಜ್ ಎಷ್ಟು ಭಾರ ಇರುತ್ತೆ ಅನ್ನೋದ್ರ ಮೇಲೆ ಆ ಟಿಕೆಟ್ ಪ್ರೈಸನ್ನು ಅವರು ಕೊಡಬೇಕಾಗುತ್ತೆ. ಓ, ನಮಗೆ ಶಕ್ತಿ ಯೋಜನೆ ಇರೋದು, ನಮಗೆ ಫ್ರೀ, ನಾವ್ಯಾಕೆ ಲಗೇಜ್ ಚಾರ್ಜ್ ಕೊಡಬೇಕು ಅಂತ ವಾದ ಮಾಡುವ ಹಾಗಿಲ್ಲ ಕಂಡಕ್ಟರ್ ಹತ್ರ. ಆ ಥರ ವಾದ ಮಾಡೋದಾದರೆ ನೀವು ಫುಲ್ ಅಮೌಂಟ್ ಕೊಟ್ಟೆ, ಫುಲ್ ಟಿಕೆಟ್ ಪ್ರೈಸನ್ನು ಕೊಟ್ಟೆ ನೀವು ಪ್ರಯಾಣ ಮಾಡಬೇಕಾಗುತ್ತೆ. ಇನ್ನು ಎರಡನೇ ಕಂಡೀಷನ್ ಬಂದು, ನೀವು ನಿಮ್ಮ ಲಗೇಜ್ಗಳನ್ನು ಎಲ್ಲ ಎಲ್ಲಿ ಬೇಕೋ ಅಲ್ಲಿ ಇಡುವ ಹಾಗಿಲ್ಲ. ನಿಮ್ಮ ಕಾಲ್ಬುಡದಲ್ಲಿ ಅಥವಾ ಈ ಪ್ಯಾಸೆಂಜರ್ ನಿಂತಿರ್ತಾರಲ್ಲ ಸೈಡಲ್ಲಿ ಸೀಟ್ ಪಕ್ಕ ಅಲ್ಲಿ, ಅಥವಾ ನಿಮ್ಮ ತೊಡೆ ಮೇಲೆ, ಅಥವಾ ಇನ್ನೊಂದು ಸೀಟ್ ಖಾಲಿ ಇರುತ್ತೆ, ಓ ನಮಗೆ ಫ್ರೀ ಇದೆ, ನಮಗೆ ಫ್ರೀ ಬಸ್, ನಾವು ಶಕ್ತಿ ಯೋಜನೆ ನಮಗೆ ಫ್ರೀ ಬಸ್ಸು ಹಾಗೆ ಹೀಗೆ ಅಂತೇಳಿ ನೀವು ಖಾಲಿ ಇರುವ ಸೀಟ್ ಮೇಲೆಲ್ಲ ಲಗೇಜ್ ಇಡುವ ಹಾಗಿಲ್ಲ. ಲಗೇಜ್ ಲಗೇಜ್ಗೋಸ್ಕರ ಒಂದು ಕಂಪಾರ್ಟ್ಮೆಂಟ್ ಇರುತ್ತಲ್ಲ ಮೇಲ್ಗಡೆ ಸೈಡು, ಸೊ ಆ ಮೇಲ್ಗಡೆ ಸೈಡ್ ಕಂಪಾರ್ಟ್ಮೆಂಟಲ್ಲಿ ನೀವು ನಿಮ್ಮ ಲಗೇಜ್ಗಳನ್ನ ಇಡಬೇಕಾಗುತ್ತೆ. ಅಥವಾ ನಿಮ್ಗೆ ತುಂಬ ದೊಡ್ಡದಿದೆ ಲಗೇಜ್, ತುಂಬ ಲಗೇಜ್ ಇದೆ ಅಂದರೆ ಬಸ್ಸಲ್ಲಿ ಹೊರಗಡೆ ಸೈಡಲ್ಲಿ ಒಂದು ಡಿಕ್ಕಿ ಇರುತ್ತೆ, ಹೊರಗಡೆ ಸೈಡ್ ಡೋರ್ ತೆಗೆಯುವಂಥ ಒಂದು ಡಿಕ್ಕಿ ಇರುತ್ತೆ. ಸೊ ಆ ಡಿಕ್ಕಿಯಲ್ಲಿ ನೀವು ಈ ಲಗೇಜ್ಗಳನ್ನ ಇಡಬೇಕಾಗುತ್ತೆ. ಇನ್ನು ಮೂರನೇ ಕಂಡೀಷನ್ ಏನಪ್ಪ ಅಂತಂದರೆ, ಒಂದು ಬಸ್ ರಶ್ ಇರುತ್ತೆ, ಆ ಟೈಮಲ್ಲಿ ಮಹಿಳೆಯರು ಟಿಕೆಟ್ ಮಾಡಿಸದೆ ಬಸ್ಸಿಂದ ಇಳಿಯುವ ಹಾಗಿಲ್ಲ. ಈಗ ನಾರ್ಮಲಾಗಿ ನಾವು ಕೂಡ ಸ್ಕೂಲ್ ಕಾಲೇಜ್ ಟೈಮಲ್ಲಿ ಅದನ್ನೇ ಮಾಡಿರುವಂಥದ್ದು. ಬಸ್ ರಶ್ ಇದ್ದಾಗ ಬಸ್ ಸ್ಟ್ಯಾಂಡಲ್ಲಿ ಸೀದಾ ಇಳ್ಕೊಂಡು ಓಡಿ ಬಿಡ್ತಾ ಇದ್ವಿ. ಆ ದುಡ್ಡು ಉಳಿತದಲ್ಲ, ಸಂಜೆ ತಿಂಡಿಗೆ ತಿಂಡಿ ತಿನ್ನೋಕ್ಕಾಗುತ್ತೆ ಅನ್ನೋ ಉದ್ದೇಶದಿಂದ. ಸೊ ಆ ಥರ ಇಲ್ಲಿ ಮಾಡೋ ಹಾಗಿಲ್ಲ. ಒಂದು ವೇಳೆ ಬಸ್ ರಶ್ ಇದ್ದರೆ ಅದು ಉಚಿತ ಬಸ್ ಟಿಕೆಟ್ ಆದರೂ ಆಗಿರಲಿ, ನೀವೇ ಕಂಡಕ್ಟ್ರನ್ನು ಕರೆದು ನಿಮ್ಮ Aadhaar card, I D card ಏನಿದೆ ಅದನ್ನು ತೋರಿಸಿ ನೀವು ಆ ಟಿಕೆಟ್ನ ಪಡ್ಕೋಬೇಕಾಗುತ್ತೆ. ಒಂದು ವೇಳೆ ನೀವು ಪಡ್ಕೊಳ್ಳಿಲ್ಲ ಅಂತಂದರೆ ಅದು ಕಂಡಕ್ಟ್ರ್ ಮೇಲೆ ಬರೋದಿಲ್ಲ. ಇಷ್ಟು ದಿನ ಆ ಥರ ಆಗಿದ್ದಾಗ ಏನಾಗ್ತಾಯಿತ್ತು, ಕಂಡಕ್ಟ್ರ್ ಮೇಲೆ ದೂರು ಬರ್ತಾಯಿತ್ತು, ನಿಂಗೊಂದು ಬೇಜವಾಬ್ದಾರಿ, ನಿಂಗೆ ಸರಿ ನೋಡ್ಕೊಳಕ್ಕಾಗಲ್ಲ, ನಿಂಗೆ ಟಿಕೆಟ್ ಮಾಡೋಕ್ಕಾಗಲ್ಲ ಅಂತ ಕಂಡಕ್ಟರ್ನ ಬೈತಾಯಿದ್ರು. ಇನ್ನು ಮುಂದೆ ಆ ರೀತಿ ಆಗೋದಿಲ್ಲ. ಅದು ಅದರ ಸಂಪೂರ್ಣ ಏನಿದೆ ಹೊಣೆ ಏನಿದೆ, ಸಂಪೂರ್ಣ ಕಾರಣ ಏನಿದೆ ಅದು ಮಹಿಳೆಯರ ಮೇಲೆ ಹೋಗುತ್ತೆ. ಒಂದು ವೇಳೆ ಸಿಕ್ಕಾಕೊಂಡು ಬಿದ್ದರೆ ಅವರು ಫೈನ್ ಕಟ್ಟಬೇಕಾಗುತ್ತೆ. ಈ ರೀತಿ ಮೂರು ಕಂಡೀಷನ್ಗಳನ್ನ ಈಗ ಸರ್ಕಾರ ಇಟ್ಟಿದೆ. ಈ ಉಚಿತ ಬಸ್ ಪ್ರಯಾಣವನ್ನು ಪಡೆಯೋದಕ್ಕೋಸ್ಕರ ಈ ಮೂರು ಕಂಡೀಷನ್ಗಳನ್ನ ಇಲ್ಲಿ ಮಹಿಳೆಯರು ಪಾಲಿಸಬೇಕಾಗುತ್ತೆ. ಈ ಸರ್ಕಾರ ಈ ಮೂರು ಕಂಡೀಷನ್ಗಳನ್ನ ಏನಿಟ್ಟಿದೆ ಅದರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನ ನೀವು ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.